ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಮನೇಲಿ Sunday ಸ್ಪೆಷಲ್ ಚಿಕನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಕಾಲು ಭಾಗ ಶುಂಠಿ, ಅದರ ಅರ್ಧ ಭಾಗದಷ್ಟು ಬೆಳ್ಳುಳ್ಳಿ, ಒಂದು ಮೂರು ಗೆಡ್ಡೆ ಬೆಳ್ಳುಳ್ಳಿ ಇರ್ಬೋದು ಇದೆ. ಮತ್ತು ಇದನ್ನು ನೈಸಾಗಿ ರುಬ್ಕೋಬೇಕು, ಶುಂಠಿ ಬೆಳ್ಳುಳ್ಳಿ ಸಪ್ರೇಟು. ಮತ್ತು ಇದು ಮಸಾಲೆ ಹುರ್ಕೊಳ್ಳೋಕ್ಕೆ ಕಾಯಿ ತುರಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಎರಡು ಈರುಳ್ಳಿ ಎರಡು ಈರುಳ್ಳಿ ಎರಡು ಟೊಮೊಟೊ, ನಾಲ್ಕು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಇಷ್ಟನ್ನು ರುಬ್ಕೋಬೇಕು. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಒಂದು ಪಾತ್ರೆಯಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ಇಷ್ಟನ್ನು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಎಣ್ಣೆ ಅಂದರೆ ಜಾಸ್ತಿ ಕೆಂಪಗಾಗೋವರೆಗೂ ಏನು ಹುರಿಯೋದು ಬೇಡ, ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಜಾಸ್ತಿ ಅಲ್ಲ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಅದು ಚೆನ್ನಾಗಿರುತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಟೊಮೊಟೊ ಮತ್ತು ಈರುಳ್ಳಿ ಇದನ್ನು ಇದು ಮಾಡಿಕೊಂಡು ಇದಕ್ಕೆ ಮೆಣಸಿನ್ಕಾಯಿ, ಕೊತ್ಮ ಕೊತ್ತಂಬರಿ, ಸ್ವಲ್ಪ ಪುದೀನ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಗರಂ ಮಸಾಲ ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಫುಲ್ಲು ಬೆಂದೋಗೋವರೆಗೂ ಬೇಡ, ಸ್ವಲ್ಪ ವಾಸನೆ ಅದು ಫ್ಲೇವರ್ ಒಂದು ಸ್ವಲ್ಪ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಹುರ್ಕೊಂಡು ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿಲಿ ರುಬ್ಕೊಂಡು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಇದು ಮೇಯ್ನ್ ಮಸಾಲೆ ಬಿರಿಯಾನಿಗೆ, ಇದು ತುಂಬ ಚೆನ್ನಾಗಿರುತ್ತೆ. ಇದು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ನಾಲ್ಕು ಜನಕ್ಕೆ ಆಗೋಷ್ಟು ಅರ್ಧ ಕೆ ಜಿ ಚಿಕನ್ನು, ಮುಕ್ಕಾಲು ಕೆ ಜಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಸಾಕು. ಈ ನಮ್ಮ ಮನೇಲಿ ನಾಲ್ಕು ಜನ ಇದ್ದಾರೆ, ಎರಡು ಟೈಮ್ಗಾದರೂ ಆಗುತ್ತೆ, ಹಾಗಾಗಿ ಇಷ್ಟು ತೊಗೊಂಡಿದ್ದೀನಿ. ಇದು ತೊಳೆದು ನೀಟಾಗಿ ಎತ್ತಿಟ್ಕೋಬೇಕು. ವಿತ್ ಬೋನ್ ಇರೋದೇ ತೊಗೊಂಡಿದ್ದೀನಿ. ಇದು ಎಣ್ಣೆಲಿ ಹುರ್ಕೊಂಡಿದ್ವಲ್ಲ ಮಸಾಲೆ, ಅದರದ್ದು ರುಬ್ಬಿರೋ ಪೇಸ್ಟ್ ಇದು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ಒಂದು ಇಡೀ ಬೆಳ್ಳುಳ್ಳಿ, ಕಾಲು ಭಾಗ ಶುಂಠಿ ತೊಗೊಂಡಿದ್ದೀನಿ. ಮತ್ತು ಎರಡು ಈರುಳ್ಳಿ ಒಗ್ಗರಣೆಗೆ ಹೆಚ್ಚಿರೋದು, ಮತ್ತು ಎರಡು ಟೊಮೊಟೊ ಹೆಚ್ಕೊಂಡಿರೋದು ಇದೆರಡು. ಮತ್ತು ರುಬ್ಬಕ್ಕೆ ಎರಡು ಈರುಳ್ಳಿ ಹಾಕ್ಕೊಂಡಿರೋದು, ಹೆಚ್ಕೊ ಒಗ್ಗರಣೆಗೂ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಇದು ಫ್ಲೇವರ್ಗೆ ಕಸ್ತೂರಿ ಮೇಥಿ, ಲವಂಗ, ಏಲಕ್ಕಿ ಮತ್ತು ಚಕ್ಕೆ, ಇಷ್ಟು ಪಲಾವ್ ಎಲೆ ಇಷ್ಟು ತೊಗೊಂಡಿದ್ದೀನಿ. ಒಂದು ಕುಕ್ಕರಲ್ಲಿ ಮಾಡ್ತಾಯಿರೋದು ನಾನು, ಹಾಗಾಗಿ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಜಾಸ್ತಿ ಆಯಿಲ್ ಏನು ಬಳಸಲ್ಲ ನಾನು, ಮೀಡಿಯಮಾಗಿ ಬಳಸ್ತೀನಿ. ಯಾಕಂದರೆ ಚಿಕನ್ನಲ್ಲೇ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳುತ್ತೆ, ಹಾಗಾಗಿ ನೋಡಿಕೊಂಡು ಎಣ್ಣೆ ಹಾಕ್ಕೊಳ್ಳಿ. ಮತ್ತು ತುಪ್ಪ ಬಳಸೋರು ತುಪ್ಪ ಬಳಸ್ಬೋದು, ನಾನಿಲ್ಲಿ ತುಪ್ಪ ಬಳಸ್ತಾಯಿಲ್ಲ, ಬರೀ ಎಣ್ಣೆಯಲ್ಲೇ ಮಾಡ್ತಾಯಿರೋದು. ಮತ್ತು ಇದಕ್ಕೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದ್ಮೇಲೆ ಕಸ್ತೂರಿ ಮೇಥಿ, ಪಲಾವ್ ಎಲೆ, ಲವಂಗ ಮತ್ತು ಏಲಕ್ಕಿ ಇಷ್ಟನ್ನು, ಚಕ್ಕೆ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿ ನಂತರ ಈರುಳ್ಳಿ, ಎರಡು ಈರುಳ್ಳಿ ಹೆಚ್ಚಿರೋದು ಅದನ್ನ ಹಾಕ್ಕೊಂಡು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಎರಡು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ತೊಳೆದಿಟ್ಟಿರೋ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಇದು ಹಸಿ ವಾಸನೆ ಎಲ್ಲ ಒಲ್ ಸ್ಮೆಲ್ಲೆಲ್ಲ ಹೋಗೋವರೆಗೂ ಎಣ್ಣೆಲಿ ಚೆನ್ನಾಗಿ ಹುರ್ಕೋಬೇಕು. ಚಿಕನ್ನು ಎಣ್ಣೆಲಿ ಎಷ್ಟು ಹುರಿತೀವೋ ಅಷ್ಟು ಚಿಕನ್ ಚೆನ್ನಾಗಿ ಬರುತ್ತೆ. ಬಿರಿಯಾನಿ ಸ್ಮೆಲ್ಲಾದರೂ ಎಲ್ಲದು ಫ್ಲೇವರ್ ಆಗಲಿ ಎಲ್ಲ ಚೆನ್ನಾಗಿ ಬರಬೇಕು ಅಂತಂದರೆ ಫಸ್ಟು ಮೇಯ್ನ್ ನಾವು ಮಾಡಬೇಕಾಗಿರೋದು ಎಣ್ಣೆಲಿ ಚಿಕನ್ನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಅದಕ್ಕೆ ಉಪ್ಪು ಮತ್ತು ಅರಿಶಿನ ಸೇರಿಸಿ ಪ್ಲೇಟ್ ಮುಚ್ಚಿಬಿಟ್ಟು ಚೆನ್ನಾಗಿ ಎಣ್ಣೆಲಿ ಹುರಿಬೇಕು. ನಾನೀಗ ಅದೇ ಥರನೇ ಮಾಡ್ತೀರಿ ಮಾಡ್ತಾಯಿದ್ದೀನಿ. ಈ ಮೆಥಡಲ್ಲಿ ಒಂದು ಸತಿ ಖಂಡಿತ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಅವಾಗವಾಗ ಇದು ತ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರೋದ್ರಿಂದ ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಎಲ್ಲ ಇರುತ್ತೆ. ಹಂಗಾಗಿ ಅವಾಗವಾಗ ಪ್ಲೇಟ್ ತೆಗೆದು ಕೈ ಆಡಿಸ್ತಾನೆ ಇರಬೇಕು, ತಳ ಹಿಡಿಯದಿರೋ ಥರ. ಅದು ಎಣ್ಣೆ ಚಿಕನ್ನಲ್ಲಿ ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೇಯೋದು ಅಂದರೆ ಒಂದಕ್ಕೆ ಅರ್ಧ ಭಾಗನಾದ್ರು ಎಣ್ಣೆಲೇ ಬೆಂದಿರುತ್ತೆ ಚಿಕನ್ನು, ಅದೇ ಆ ರೀತಿ ಬೇಯಿಸ್ಕೋಬೇಕು. ಆವಾಗ ನೋಡಿ ತಳ ಹಿಡಿದಿರೋ ಈ ಥರ ಕೈ ಆಡಿಸ್ಕೊಂಡೇ ಇರಬೇಕು. ಸೈಡಲ್ಲಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆಯಲ್ಲ, ಆ ರೀತಿ ಎಣ್ಣೆ ಚಿಕನ್ನಲ್ಲಿ ಬಿಟ್ಕೊಂಡ್ಮೇಲೆ ಮಸಾಲೆ ಇದು ರುಬ್ಬಿರೋ ಮಸಾಲೆನ ಹಾಕ್ಕೋಬೇಕು. ಈ ಮಸಾಲೆ ಹಾಕ್ಕೊಂಡು ಇದನ್ನು ಒಂದು ಎರಡು ಕುದಿ ಪ್ಲೇಟ್ ಮುಚ್ಚಿಬಿಟ್ಟು ಒಂದೆರಡು ಕುದಿ ಚಿಕನ್ನ ಅದರಲ್ಲೇ ಫ್ರೈ ಮಾಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನೀಟಾಗಿ ಕಲಸ್ಬಿಟ್ಟು ಪ್ಲೇಟ್ ಮುಚ್ಚಿ ಎರಡು ಕುದಿ ಬರಲಿ. ಅದು ಎರಡು ಕುದಿ ಚೆನ್ನಾಗಿ ಬಂದಮೇಲೆ ಮಿಕ್ಕಿರೋದೆಲ್ಲ ಹಾಕ್ಕೋಬೇಕಾಗುತ್ತೆ. ನೋಡಿ, ಇವಾಗ ನಾನು ಪ್ಲೇಟ್ ಮುಚ್ಚಿ ಎರಡು ಕುದಿ ಬರೆಸ್ತಿದ್ದೀನಿ. ನಂತರ ಇದಕ್ಕೆ ಹೆಚ್ಚಿಟ್ಕೊಂಡ್ರೆ ಎರಡು ಟೊಮೊಟೊ ಹಾಕೋತಾ ಇದ್ದೀನಿ. ಎರಡು ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಮೊಸರು ಯೂಸ್ ಮಾಡೋದಾದರೆ ಒಂದು ಟೊಮೊಟೊ ಸಾಕಾಗುತ್ತೆ. ಒಗ್ಗರಣೆಗೂ ಎರಡು ಹಾಕಿ, ರುಬ್ಬಕ್ಕೂ ಎರಡು ಹಾಕಿರೋದ್ರಿಂದ ಒಗ್ಗರಣೆಗೆ ಒಂದು ಟೊಮೊಟೊ ಆದರೆ ಸಾಕಾಗುತ್ತೆ. ಮತ್ತು ಇಲ್ಲಿ ನಾನು ಬಿರಿಯಾನಿ ಮಸಾಲ ಪೌಡ್ರನ್ನ ಬಳಸ್ತಾಯಿದ್ದೀನಿ, ಅದು ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪ ಬಳಸ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ನಾನಿಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಅದನ್ನು ಒಗ್ಗರಣೆಗೆ ಹಾಕಿರೋದಲ್ಲದೆ ಪುಡಿನೂ ಬಳಸಿದ್ದೀನಿ. ಮತ್ತು ಇದು ಸ್ವಲ್ಪ ಚಿಕನ್ ಮಸಾಲ, ಒಂದು ಚ ಒಂದು ಚಮಚ ಕಾ ಒಂದೂವರೆ ಚಮಚ ಖಾರದ ಪುಡಿ, ಒಂದೂವರೆ ಚಮಚ ಧನಿಯಾ ಪುಡಿ ಇಷ್ಟು ಬೇಕಾಗುತ್ತೆ. ಇದನ್ನು ಸ್ವಲ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಒಂದು ಸತಿ ನೀವು ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಖಾರ ನೀವು ನೋಡಿಕೊಂಡು ಬಳಸ್ಕೋಬೋದು. ಮೆಣಸಿನ್ಕಾಯಿ ಬೇರೆ ಹಾಕಿರೋದ್ರಿಂದ ಖಾರ ಕಡಿಮೆನೇ ಮಾಡಿದ್ದೀನಿ. ನಾವು ಬೇಕು ಅಂದರೆ ಖಾರ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಮತ್ತು ಇಷ್ಟ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚಿಕನ್ನು. ನೀರು ಅಕ್ಕಿ ಎಷ್ಟು ತೊಗೊಂಡಿದ್ದೀವೋ ಅಷ್ಟು ನೋಡಿಕೊಂಡು ನೀ ಹಾಕ್ಕೊಳ್ಳಿ. ಒಂದರಷ್ಟು ಒಂದು ತೊಳೆದಿಟ್ಟಿರೋ ಅಕ್ಕಿನ ಹಾಕಿ ನೀರನ್ನ ನೋಡಿಕೊಂಡು ಆಮೇಲೆ ಇದು ಕುದಿ ಬಂದಮೇಲೂ ಹಾಕ್ಕೋಬೋದು, ಮುಂಚೆನೇ ಹಾಕೋ. ನಾನಿಲ್ಲಿ ಕುಕ್ಕರಲ್ಲಿ ಬಳಸ್ತಾ ಇರೋದ್ರಿಂದ ನಾನು ನೀರು ಕುದಿಯೋದೇನು ಅವಶ್ಯಕತೆ ಇಲ್ಲ. ಹಂಗಾಗಿ ಮೊದಲಿಗೆ ನಾನು ಅಕ್ಕಿ ತೊಳೆದಿಟ್ಟು ಹಾಕೋತಿದ್ದೀನಿ. ಯಾಕಂದರೆ ಎರಡೂ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಮೊಸರು ಬಳಸ್ತಾಯಿದ್ದೀನಿ. ಒಂದು ಅರ್ಧ ಕಪ್ನಷ್ಟು ಮೊಸರು ಬಳಸಿದ್ದೀನಿ. ಏಕೆಂದರೆ ಅದು ಅನ್ನ ಮತ್ತು ಚಿಕನ್ನು ಎಲ್ಲ ಸಾಫ್ಟಾಗಿರಬೇಕು ಅಂದರೆ ಸ್ವಲ್ಪ ಮೊಸರು ಬಳಸಬೇಕು, ಹಂಗಾದ್ರೇ ಚೆನ್ನಾಗಿರೋದು. ಉಪ್ಪು ನೋಡಿಕೊಂಡು ಟೇಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಒಗ್ಗರಣೆಗೆ ಹಾಕಿರೋದ್ರಿಂದ ನೀರು ಒಂದು ಕಪ್ ಅಕ್ಕಿಗೆ ಒಂದೂವರೆ ಎರಡು ಕಪ್ ನೀರು ಬಳಸ್ಕೊಳ್ಳಿ. ನೋಡ್ಕೊಂಡು ಕುಕ್ಕರಲ್ಲಿ ಮಾಡೋದ್ರಿಂದ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಲಾಸ್ಟಿಗೆ ಕೊನೆಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಮೇಲೆ ಹಾಕಿ ಚೆನ್ನಾಗಿ ಕೈ ಆಡಿಸಿ ಉಪ್ಪು ಎಲ್ಲ ಹಾಕಿದ್ಮೇಲೆ ತಲೆ ಹಿಡಿಯುತ್ತೆ. ಒಂದೇ ಒಂದು ಕುದಿ ಬಂದಮೇಲೆ ಕುಕ್ಕರ್ನ ಮುಚ್ಚಿ ಒಂದು ಒಂದು ಎರಡು ವಿಸಲ್ ಇಲ್ಲ ಮೂರು ವಿಸಲ್ ಬಂದರೆ ಸಾಕಾಗುತ್ತೆ. ಮೂರು ವಿಸಲ್ ಬೇಡ, ಎರಡು ವಿಸಲ್ ಸಾಕು. ಅಂದರೆ ಅಕ್ಕಿ ಸ್ವಲ್ಪ ನೆನೆಸ್ಕೊಂಡಿದ್ರೆ ಎರಡು ವಿಸಲ್ ಸಾಕು. ಅಕ್ಕಿ ನೆನೆಸಿಲ್ಲ, ಸ್ವಲ್ಪ ಸಾಫ್ ಇನ್ನೂ ಸಾಫ್ಟ್ ಇರಲಿ ಅಂದರೆ ಮೂರು ವಿಸಲ್ ಬರಲಿ. ನಾನಿಲ್ಲಿ ಎರಡೇ ವಿಸಲ್ಲು ಬಳಸಿರೋದು, ಎರಡು ವಿಸಲ್ ಬರ್ಸಿದ್ದೀನಿ. ಆಯಿತು ನೋಡಿ, ರೆಡಿ ಆಯಿತು ಬಿಸಿ ಬಿಸಿ ಬಿರಿಯಾನಿ. sunday ಸ್ಪೆಷಲ್ ನಮ್ಮ ಮನೇಲಿ ಸೂಪರಾಗಿ ಬಂದಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ, ಇದೇ ಮೆಥಡಲ್ಲಿ ಮಾಡಿ ನೋಡಿರಿ. ಭಾನುವಾರದ ಸ್ಪೆಷಲ್ಲು ಸೂಪರ್ ಬಿರಿಯಾನಿ ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you all. ಅಪ್ಪ ಕರೆಕ್ಟ್.